ಅಂದ್ಕೊಂಡಿದ್ದು ನಿನ್ನಂಗೆ ನಾನು ಅದ್ದೂರಿ ಆಗಬೇಕು ಅಂತ ಮಾಡಬೇಕು ಅಂತಿದ್ದೀನಿ. ಅದೊಂದು ನೆರವೇರಿಸ್ಕೊಡು. ನಾನು ಇಟ್ಟಿರೋದು ಏನಾಯಿತು ಅದನ್ನು ತೋರ್ಪಟ ಮಾಡು.
ನೋಡ್ತಾಯಿ, ಈ ಹೆಣ್ಮಗಳು ಬಂದು ನಿನ್ನ ಹತ್ರ ಯಾವುದೋ ಒಂದು ಕಾರ್ಯವಾಗಿ ಇದೇ ಮೊದಲು ಸಲ ಬಂದಿರೋದು ಹೌದಲ್ಲ ತಾಯಿ? ಇಲ್ಲ ಮುಂಚೆ ಬಂದಿದ್ರಾ? ಇದೇ ಮೊದಲು ಸಲ ಬಂದು ನಿನ್ನ ಹತ್ರ ಏನೋ ಒಂದು ಕೋರಿಕೆ ಇಡ್ತಾ ಇದ್ದಾಳ ಆ ಹೆಣ್ಮಗಳು. ನೀನು ಆ ಕೆಲಸ ಮಾಡಿಕೊಡ್ತೀನಿ, ಆಗುತ್ತೆ ನನ್ನ ಕೈಲಿ ಅನ್ನೋದಾದರೆ ನೀನು ಆ ತಾಯಿ ಏನೋ ಒಂದು ಕುರುವಿಟ್ಟು ಬಂದಿದ್ದಂತೆ ಅದನ್ನೋಗಿ ತೊಗೊಂಬಂದು ತೋರಿಸು, ಅವ್ರ ಕಾರ್ಯ ನಡೆಸ್ಕೊಡು. ನಡೆಸ್ಕೊಡ್ತೀನಿ ಅಂದರೆ ಹೋಗಿ ಅದೇನು ಇಟ್ಟು ಬಂದಿದ್ರೆ ಹೋಗಿ ಎತ್ಕೊಂಬೋಗು. ಹೋಗಿ ಹೋಗ್ಲಿ ಎಲ್ಲಿ
ತಕ್ಕೊಳ್ಳಿ ಬಿಡಿ ಅವಳು.
ಬಿಡ್ರಿ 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 ಅವಳು ಬಿಡ್ರಿ ತೆಗಿ
ನನ್ನಾಕೋ ತಡೆ ಆಗ್ತಿದ್ಯಾ?
ಹಿಡ್ಕೊಳ್ರಿ ಹಿಂದೆ ಹಿಡ್ಕೊಳ್ಳಿ. ಅಲ್ಲಾಸ್ ಬರ್ತಾವಳಿರೋ. ಥೋ, ನೀವಿಬ್ರು ಆಮೇಲೆ ಆಟ ಆಡಿರಂತೆ, ನಮಗೂ ಸಮಯ ಇಲ್ಲ. ನಿಂಬೆಹಣ್ಣು ತಮರಪ್ಪ ಅಂದ, ನಿಂಬೆಹಣ್ಣು ಕೊಡ್ರಪ್ಪ ಅಂದ.
ನಿಂಬೆಹಣ್ಣು ಎತ್ಕೊಂಬಾಪ
ಚಿಕ್ಕ ಎದಮಕ್ಕೆ ಎತ್ತಿ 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 ಸಿಂಬಿ. ಏ ನಂದ ತಕ್ಕ ಅಲ್ ಹಾಂ
ಅಲ್ಲಿ ತೋಡಪ್ಪ. ಎಲ್ಲಿ ತೋರ್ಸಲ್ಲೇ? ಹಾಂ, ಓಕೆ, ತೋರ್ಸಾಯ್ತು.
ಹಿಡ್ಕೊಂಡು ನಂದ.
ಓಕೆ ಓಕೆ ಈಗ ಅವರು ತೋರಿಸಿದ್ರು, ನಿಂಬೆಹಣ್ಣು ಆಯಿತು. ಬಟ್ ಅಲ್ಲಿ ಯಾವುದೋ ಇನ್ನೊಂದು ದೈವನ ಏನೋ ಅದು ಅವ್ರ ಮೇಲೆ ಬಂತಲ್ಲ, ಅವರೇ ಪ್ರಶ್ನೆ ಹಾಕಿದ್ದು, ಬಟ್ ಅವ್ರ ಮೇಲೇ ಏನೋ ಬಂದಂಗಾಯ್ತು.
ಅವರು ಇದುವರೆಗೂ ಬಾಯ್ಬಿಟ್ಟು ಹೇಳಿಲ್ಲ, ಅದೇನು ಅಂತ ನಾನು ಇವಾಗ ಹೇಳ್ತೀನಿ.
ಹಾಂ ಹಾಂ
ಆ ತಾಯಿ ಒಂದು ದೇವತೆನ ಪೂಜೆ ಮಾಡ್ತಾ ಇದ್ದಾಳೆ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಇದೇ ಮೊದಲನೇ ಸಾರಿ ಬಂದಿರೋದು. ಆದರೆ ಆ ತಾಯಿ ಮುಖದಲ್ಲಿ ಕಾಣೋ ಕಾಂತಿ, ಆ ತಾಯಿ ಒಂದು ದೇವತೆನ ಪೂಜೆ ಮಾಡ್ತಾ ಇದ್ದಾಳೆ.
ಹ್ಞೂ ಓಕೆ
ಆ ತಾಯಿ ನನ್ನ ಜಾಗದಲ್ಲೂ ನೀನು ಇದೇ ರೀತಿ ಮೆರಿತೀನಿ, ನನ್ನ ಜೊತೆ ಇರ್ತೀನಿ ಅನ್ನೋದಾದ್ರೆ ನಾನು ಮಡಗಿರ್ತಕ್ಕಂಥ ಕುರುನ ಎತ್ಕೊಂಬ ಅಂತ ಹೇಳಿದಾಳೆ.
ಹ್ಞೂ
ಅದು ಮನ್ಸಲ್ಲಿ ಹೇಳಿರೋದು ನನಗೆ ಅರ್ಥ ಆಗಿದೆ.
ಓಕೆ ಓಕೆ ಹಾಂ,
ಈಗ ಆವಾನೆ ಇಳಿದ ನಂತರ ಅವ್ರನ್ನೇ ಮಾತಾಡಿಸಿ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋಣ.
ಸರಿ ಮತ್ತೆ. ಓಕೆ, ಸರ್ ಹೇಳಿ, ಅವರು kuruhu ನಿಂಬೆಹಣ್ಣು ಇಟ್ಟಿದ್ರಲ್ಲ ಅಲ್ಲಿ, ನೀವು ಹೇಳಿದ್ರಿ ಅವರು ಏನಕ್ಕೋಸ್ಕರ ಇಟ್ಟಿದ್ರು ಅವ್ರನ್ನೇ ಮಾತಾಡ್ಸೋಣ ಅಂತ. ಸೊ ಈಗ ಮಾತಾಡಿ.
ನಾನೊಂದ್ಸಲ ಅದನ್ನು ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಅವ್ರ ಮನಸ್ಸಲ್ಲಿ ಇದ್ದಿದ್ದು ನಾನು ತಿಳಿದಿದ್ದು, ನನ್ನ ವಿದ್ಯೆ ಪ್ರಕಾರವಾಗಿ ನಾನು ತಿಳಿದಿದ್ದನ್ನು ನಾನು ಹೇಳ್ತೀನಿ. ಅವ್ರು ಏನಕ್ಕೆ ಇಟ್ಟಿದ್ರು ಅನ್ನೋದನ್ನು, ಅದು ಸತ್ಯನ ಸುಳ್ಳೋ ಅವ್ರನ್ನೇ ಕೇಳೋಣ.
ಹ್ಞೂ ಓಕೆ.
ಈ ತಾಯಿ ಒಂದು ದೇವತೆನ ಪೂಜೆ ಮಾಡ್ತಾಳೆ.
ಹ್ಞೂ
ಆ ತಾಯಿ ಜಾಗದಲ್ಲೂ ಕೂಡ ಇದೇ ರೀತಿಯಾಗಿ ಆ ತಾಯಿ ಬಂದು ಮೆರಿಬೇಕು, ದೇವಸ್ಥಾನ ಆಗಬೇಕು, ಆ ತಾಯಿಗೆ ಒಳ್ಳೇದಾಗಬೇಕು ಅಂತ ಆ ತಾಯಿ ಕೇಳಿದಾಳೆ ಅಂತ ನನ್ನ ತಾಯಿ ಮಹಾಕಾಳಿ ಮತ್ತು ರಕ್ತಚೌಡೇಶ್ವರಿ ನನಗೆ ಹೇಳಿದಾಳೆ ಪ್ರಶ್ನಾಶಾಸ್ತ್ರದ ಪ್ರಕಾರವಾಗಿ.
ಹ್ಞೂ ಓಕೆ.
ಈಗ ಆ ತಾಯಿ ಆ ಕುರುವನ್ನು ಇಟ್ಟಿದ್ದ ಅದೇ ಉದ್ದೇಶಕ್ಕ ಇಲ್ಲ ಬೇರೆ ಉದ್ದೇಶಕ್ಕ?
ಹ್ಞೂ
ಬೇರೆ ಉದ್ದೇಶಕ್ಕಾಗಿದ್ರೆ ನನ್ನ ತಾಯಿ ನಂಗೆ ಹೇಳಿರೋದು ಸುಳ್ಳು, ಇಲ್ಲ ಅದೇ ಉದ್ದೇಶಕ್ಕಾಗಿದ್ರೆ ನನ್ನ ತಾಯಿ ನನಗೆ ಹೇಳಿರೋದು ಸತ್ಯ.
ಹ್ಞೂ
ಅದನ್ನು ಅವ್ರ ಮುಖಾಂತರನೇ ಕೇಳೋಣ. ತಾಯಿ, ಏನವ ನಿನ್ನ ಹೆಸರು?
ಶ್ವೇತಾ ಅಂತ.
ಶ್ವೇತಾ ಅಂತ. ನೀನು ನಿಂಬೆಹಣ್ಣಿನ ಇಟ್ಟಿದ್ದ ಉದ್ದೇಶ ಏನು ತಾಯಿ?
ಕೂಗುದ ನನಗೆ ಶ್ರೀ ಕಬ್ಬಾಳಮ್ಮ, ನಾನು ರೇಣುಕಾದೇವಿ ಎಲ್ಲಮ್ಮ ಪ್ಲಸ್ ಮುನೇಶ್ವರ. ನನಗೆ ಆ ಸ್ಥಾನದಲ್ಲಿ ತುಂಬ ನನಗೆ ಅಡೆತಡೆ ಆಗ್ತಿತ್ತು. ನನಗೆ ಅಲ್ಲಿ ನನಗೆ ಇದೇ ಥರನೇ ನನಗೆ ಅದ್ಧೂರಿ ಆಗಬೇಕು ಅಂತ ನಾನು ಮುಖಾರದಿಂದ ಇಟ್ಕೊಂಡು ಮೊಬೈಲಲ್ಲಿ ನೋಡಿದ್ದೆ. ತುಂಬ ಪ್ರಯತ್ನ ಪಟ್ಟೆ, ಎಲ್ಲೂ ನನಗೆ ಅಂಥ ಅನುಕೂಲ ಸಿಕ್ಕಿಲ್ಲ. ನನ್ನ ದೇವತೆ ಇದನ್ನ ಇಬ್ಬರು ಕೇಳಿದೆ, ಹೋಗಬಹುದಾ ಅಂತ ಕೇಳಿದೆ. ಮುಂದೆ ಹೋಗು ಅಂತೇಳಿ ಅವರು ವಾದನೆ ಕೊಟ್ಟಿದ್ದಕ್ಕೆ
ಅಂದರೆ ನೀನು ಕೇಳಿದ್ದು ಈ ಸ್ಥಾನಕ್ಕೆ, ಈ ಜಾಗಕ್ಕೆ ನಾನು ಹೋಗಿ ಅಲ್ಲಿ ಕೇಳಿದ್ರೆ ಅವ್ರ ಕಡೆಯಿಂದ ಕೆಲಸ ಮಾಡಿಸಿದ್ರೆ ಆಗತ್ತೆ ಆಗಲ್ಲ ಅಂತ ನೀನು ನಿನ್ನ ತಾಯಿ ಹತ್ರ ಪ್ರಶ್ನೆ ಕೇಳಿದೆ.
ಆಗುತ್ತೆ ಅಂತ ಕೇಳಿದೆ.
ಏನು ವಾಗ್ದಾನ ಕೊಟ್ಟರು?
ಮುಂದುವರಿ ಅಂತ ಹೇಳಿದ್ರು,
ಮುಂದೋಗು, ಆ ಜಾಗದಿಂದ ನಿಂಗೆ ಒಳ್ಳೇದಾಗುತ್ತೆ ಅಂತ ನೀನು ಪೂಜೆ ಮಾಡ್ತಾ ಇರೋ ದೇವಿ ನಿಂಗೆ ವಾಗ್ದಾನ ಕೊಟ್ಟರು.
ವಾಗ್ದಾನ ಕೊಟ್ಟರು.
ಅದಕ್ಕೋಸ್ಕರ ಇವತ್ತು ನೀನು ಇಲ್ಲಿಗೆ ಬಂದೆ.
ಬಂದಿದ್ದೀನಿ.
ನೀನು ಇಟ್ಟಂಥ kuruhu ನಿನಗೆ ಈ ತಾಯಿ ಏನು ರಕ್ತ ಚೌಡೇಶ್ವರಿ ಹುಡುಕಿ ಕೊಟ್ಲಾ?
ಹಾಂ, ಕೊಟ್ಟರು.
ಹುಡುಕೊಟ್ಲಾ?
ಸಿಕ್ತು, ನನಗೆ ಸಿಕ್ತು.
ಸತ್ಯವಾಗಿದೆಯಾ?
ಅಂದರೆ ಈಗ ಅವರನ್ನು ಮನಸ್ಸಲ್ಲಿದ್ದಿದ್ದು ನೆರವೇರುತ್ತೆ ಅಂತನಾ?
ನೆರವೇರುತ್ತೆ ಅಂತ ಅವ್ರು ಕೋರ್ಕೊಂಬಂದು ಕೆಲಸ ನೆರವೇರುತ್ತೆ ಅಂತ. ಜೊತೆಗೆ ಆ ತಾಯಿ ಮನಸ್ಸಲ್ಲಿ ಇದ್ದಿದ್ದು ನನ್ನ ತಾಯಿ ನನಗೆ ಮುಂಚೆನೇ ಹೇಳಿದ್ಲು.
ಹೌದು
ನಾನು ಅದನ್ನು ಈ ತಾಯಿ ಬಾಯಿಂದ ಹೇಳೋದಕ್ಕೆ ಮುಂಚೆನೇ ನಾನು ನಿಮ್ಗೆ ಹೇಳಿದ್ದೆ ಎಲ್ಲರ ಮುಖಾಂತರನೇ.
ಹೌದು. ಓಕೆ, ನಿಮ್ಗೇನು ಅನಿಸುತ್ತೆ ಮೇಡಮ್ ಇದ್ರ ಬಗ್ಗೆ?
ತುಂಬ ಮಹಿಮೆ ಇದ್ದಾರೆ, ತುಂಬ ಶಕ್ತಿ ಇದ್ದಾರೆ, ಮಹಾಶಕ್ತಿ ಇದ್ದಾರೆ.
ಹ್ಞೂ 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 ಹ್ಞೂ
ಕಷ್ಟಗಳು ಅನ್ನೋರು ತುಂಬ ಅದನ್ನು ಬಗೆಹರಿಯುವಂಥ ಮೂಲ ಅದು ನಡೆಯುತ್ತೆ ಅಂತ ಮಾರ್ಗ ಇದೆ.
ಹ್ಞೂ ಹ್ಞೂ
ಎಂಥ ಕಷ್ಟ ಅಂದವ್ರಿಗೆ ಸಂಸಾರ ಆಗಿರಲಿ, ಒಂದು ಮಾಟ ಮಂತ್ರ ಆಗಿರಲಿ, ಒಂದು ಸಮಸ್ಯೆ ಗಂಡ ಹೆಂಡತಿ ಆಗಿರಲಿ, ಪ್ರತಿಯೊಂದು ಇಲ್ಲಿ ದಾರಿ ಇದೆ.
ಹ್ಞೂ ನಿಮಗಿದು ಯಾವ ಥರ ಗೋಚರ ಆಯಿತು?
ನನ್ನ ಮಾತಲ್ಲಿ
ಈ ಜಾಗ ಇಲ್ಲಿದೆ ಅಂತ ಯಾವ ರೀತಿ ಗೊತ್ತಾಯ್ತು ನಿಮಗೆ?
ನನ್ನ ಮೊಬೈಲಿಂದ ಮುಖಾರ ನೋಡಿದೆ.
ಅಲ್ಲ, ಶಕ್ತಿ ಬಗ್ಗೆ ಮಾತಾಡ್ತೀವಿ ಈಗ ಹೇಳ್ತಾರೆ.
ಶಕ್ತಿ ವಿಚಾರದಲ್ಲಿ ಅನ್ನೋದಕ್ಕಿಂತ ಇವರು ಮಾತಾಡೋದ್ರಲ್ಲಿ ಅಣ್ಣವರು ಒಂದು ವಿಚಾರ ನನಗೆ ಅದು ಕೂಗಿ ಕೂಗಿ ಹೇಳ್ದಂಗಾಯ್ತು.
ಹ್ಞೂ ಹ್ಞೂ
ನನ್ನ ಒಂದು ತಾಯಿ ಮುಂದೆನೂ ಮಾತಾಡಿದೆ, ಚರ್ಚೆ ಮಾಡಿದೆ ನಮ್ಮನೆ ದೇವತೆಗಳಿಗೂ.
ಹ್ಞೂ
ಈಗ ನಿನ್ನ ಮಗ ಅಲ್ಲಿದ್ದಾರೆ, ನಿನ್ನ ಅಕ್ಕ ಇದ್ದಾರೆ, ಹೋಗ್ಲಾ ಬೇಡವಾ ಅಂತ ಕೇಳಿದೆ.
ಹ್ಞೂ
ನೀನು ಮುಂದುವರಿ, ಪ್ರತಿಯೊಂದು ಲೆಕ್ಕಾಚಾರದಲ್ಲಿ ಮಾಡಿಕೊಡೋವಂಥ ಮೂಲನೂ ಇದೆ.
ಹ್ಞೂ
ನೀನು ಹೋಗಿ ಅಲ್ಲಿ ಏನಾದ್ರು ತೊಂದರೆ ನನಗೇನಾದ್ರು ಕೊಡ್ತೀಯ ಅನ್ನಂಗಿದ್ರೆ ನಾನು ಹೋಗಲ್ಲ ಅಂದೆ.
ಹ್ಞೂ
ಏನು ಅಂಥದ್ದಿಲ್ಲ ಕಣೆ, ಮುಂದುವರಿ ನೀನು.
ಹ್ಞೂ
ನೀನು ಹೆಂಗೆ ನೀನು ತುಂಬ ಬಡತನದ ರೀತಿಲಿ ಇದೆಯೋ ಸಿರಿತನವಾಗಿ ರೀತಿಯಲ್ಲಿ ಮುಂದುವರಿಸ್ತಾನೆ. ನಾನು ಮೆರಿತೀನಿ, ಕುಣಿತೀನಿ, ಅದು ತಕ್ಕನಾಗಿ ನಾನು ಜಾಗದಲ್ಲಿ ಅಲ್ಲಿ ಹೆಂಗೆ ಇದೋ ಅಲ್ಲೂ ಅದೇ ಸ್ಥಾನದಲ್ಲಿ ನಾನು ಮಾಡ್ಕೊತೀನಿ ಅಂತ ಬಂದಿದೆ.
ಹ್ಞೂ ಓಕೆ, ಅಂದರೆ ನಿಮ್ಮ ನೀವು ಪೂಜೆ ಮಾಡೋ ದೈವಗಳೇ ಇಲ್ಲಿ ಶಕ್ತಿ ಇದೆ ಅಂತ ನಿಮಗೆ ತಿಳಿಸಿದ್ದಾವೆ.
ಹಾಂ, ತಿಳಿಸಿದ್ದಾರೆ.
ಓಕೆ, ಒಳ್ಳೆಯದಾಗಲಿ, ನಮಸ್ಕಾರ.